Hi hello welcome back to Arathi Home Kitchen channel. ಇವತ್ತು ನಾನು ನಾಲ್ಕು ಬಗೆಯ ದೋಸೆ ರೆಸಿಪಿನ ಮತ್ತು ಒಂದು ಬಗೆಯ ಚಟ್ನಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಈ ರೆಸಿಪಿ ಶುರು ಮಾಡೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಐಕಾನ್ ಅಂತ ಒತ್ಬಿಟ್ಟು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಈ ನಾಲ್ಕು ರೀತಿಯ ದೋಸೆ ರೆಸಿಪಿಗಳು ಕೇವಲ ಹತ್ತು ನಿಮಿಷದಲ್ಲಿ ಫಟಾಫಟ್ ಅಂತ ರೆಡಿ ಆಗುತ್ತೆ. ಈ ರೆಸಿಪಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿ ರೆಸಿಪಿಯಾಗಿದೆ. ಇದು ಆರೋಗ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈ ನಾಲ್ಕು ರೀತಿ ದೋಸೆ ರೆಸಿಪಿಗಳು ಗರ್ಗರಿಯಾಗಿ ಇರುವುದರಿಂದ ಮಕ್ಕಳು ಇಷ್ಟಪಟ್ಟು ತಿನ್ನುವಂತ ರೆಸಿಪಿಯಾಗಿದೆ. ಮೊದಲನೇದಾಗಿ ನಾನು ಫಸ್ಟ್ ದೋಸೆಗೆ ನಾನು ಒಂದು ಅರ್ಧ ಲೋಟದಷ್ಟು ನಾನು ಉದ್ದನ್ನ ನೆನೆಸ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಮೆಂತೆನ ಹಾಕಿ ನೆನೆಸಿಟ್ಟಿದ್ದೀನಿ. ನಂತರ ಒಂದು ಎರಡೂವರೆ ಲೋಟದ ಅದೇ ಲೋಟದಲ್ಲಿ ಎರಡೂವರೆ ಲೋಟದಷ್ಟು ದೋಸೆ ಅಕ್ಕಿನ ನೆನೆಸಿಟ್ಟಿದ್ದೀನಿ. ಸಂಜೆ ಮುಂಚಿನ ದಿನ ಸಂಜೆ ನಾಲ್ಕು ಗಂಟೆಗೆ ಇದನ್ನ ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಟು ರಾತ್ರಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಇದನ್ನ ಗ್ರೈಂಡರ್ ಅಲ್ಲಿ ಅರ್ದು ಉದ್ದು ಮತ್ತು ಅಕ್ಕಿನ ಚೆನ್ನಾಗಿ ಅರ್ದು ಕಲಸಿಡ್ತಾ ಇದ್ದೀನಿ. ಮಾರನೇ ದಿನ ಬೆಳಿಗ್ಗೆ ನಾನು ಈ ರೀತಿ ನೋಡಿ ಹಿಟ್ಟು ಈ ರೀತಿ ದುಬ್ಬಾಗುತ್ತೆ, ಅದನ್ನು ಚೆನ್ನಾಗಿ ಕಲಸ್ಕೊಂಡು ಈ ರೀತಿನ ದೋಸೆನ ಹಾಕ್ತಾ ಇದ್ದೀನಿ ತೆಳುವಾಗಿ. ನಂತರ ಮುಚ್ಚಿಟ್ಟು ಒಂದೆರಡು ನಿಮಿಷ ನಂತರ ತೆಗೆದು ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿ ನೋಡಿ ನಿಧಾನವಾಗಿ ಇಟ್ಟು ಇದನ್ನ ಮಗ್ಚಾಕ್ತಾ ಇದ್ದೀನಿ. ಹೀಗೆ ಮಗ್ಚಾಕಿ ದೋಸೆ ಮಾಡೋದ್ರಿಂದ ಏನಾಗುತ್ತಂದ್ರೆ ಇದನ್ನ ಚೆನ್ನಾಗಿ ಫೋಲ್ಡ್ ಮಾಡ್ಲಿಕ್ಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಮಾಡೋಕ್ಕಾಗುತ್ತೆ. ಅದಕ್ಕೋಸ್ಕರ ದೋಸೆನ ಮಗ್ಚಾಕಿ ರೋಸ್ಟ್ ಆಗಿ ಮಾಡಬೇಕು. ಈ ರೀತಿ ದೋಸೆನ ನಾನು ಇನ್ನೊಂದು ದೋಸೆನ ಇದೇ ರೀತಿ ಮಾಡ್ತಾ ಇದ್ದೀನಿ. ಈ ರೀತಿ ಮಸಾಲೆ ದೋಸೆ ತರನೇ ತೆಳುವಾಗಿ ಮಾಡ್ತಾ ಇದ್ದೀನಿ. ಇದಕ್ಕೂ ಹಾಗೆ ತುಪ್ಪ ಹಾಕಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಂಥ ದೋಸೆ ಆದ್ರೆ ಮಕ್ಕಳು ಎಷ್ಟು ಬೇಕಾದ್ರೂ ತಿಂತಾರೆ. ಮೂರಿಂದ ನಾಲ್ಕು ದೋಸೆಯನ್ನು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈ ರೀತಿ ದೋಸೆನ ಮಕ್ಕಳಿಗೆ ದಿನ ಬೆಳಿಗ್ಗೆ ಮಾಡ್ಕೊಡ್ಬೇಕು. ನೋಡಿ ಈ ರೀತಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಫೋಲ್ಡ್ ಮಾಡಿ ನೋಡಿ ಈ ರೀತಿ ನಾನು ಸರ್ವ್ ಮಾಡ್ತೀನಿ. ಆಲೂಗಡ್ಡೆ ಮತ್ತು ಚಟ್ನಿ ಜೊತೆಗೆ ಹಸಿಮೆಣಸಿನ ಚಟ್ನಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ದೋಸೆ ಕಾಳನ್ನ ಮತ್ತೆ ಒರೆಸ್ಕೊಂಡು ಅದಕ್ಕೆ ಮತ್ತೆ ಅದೇ Uddin dosa ಹಿಟ್ಟನ್ನ ಹಾಕಿ ಸ್ವಲ್ಪ ಈಗ ಒಂಚೂರು ದಪ್ಪ ಮಾಡ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಈ ರೀತಿ ಹಾಕಿದಂತ ಒಂದು ಮೊಟ್ಟೆನ ಒಡೆದು ಹಾಕ್ತಾ ಇದ್ದೀನಿ ಹಿಟ್ಟಲ್ಲಿ ಹಾಕಿ. ಇದಕ್ಕೆ ನಾನು ಹಸಿಮೆಣಸು, ಶುಂಠಿ, ನೀರುಳ್ಳಿ ಎಲ್ಲ, ಕೊತ್ತಂಬರಿ ಸೊಪ್ಪು ಎಲ್ಲ ಕಲಸಿ ಒಂದು ಸ್ವಲ್ಪ ಉಪ್ಪು ಹಾಕಿ ಕ ಸಣ್ಣ ಕೊಚ್ಚಿರುವಂಥದ್ದನ್ನ ಹಾಕಿ ಈ ರೀತಿ ಚೆನ್ನಾಗಿ ಎಲ್ಲ ಕಡೆ ಹರಡು ಹೋಗಿ ಈ ರೀತಿ ಮುಚ್ಚಿ ಇದನ್ನ ಹಾಕಿ ಒಂದು ಒಂದೆರಡು ನಿಮಿಷ ಮುಚ್ಚಿಟ್ಟು ಬೇಯಿಸ್ತೀನಿ. ನಂತರ ನೋಡಿ ಮೊಟ್ಟೆ ದೋಸೆ ಈಗ ರೆಡಿಯಾಗಿದೆ. ಈ ರೀತಿನೂ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ ಈ ರೀತಿ ಹಾಕಿ ಈಗ ಇದು ನೋಡಿ ರೆಡಿಯಾಗಿದೆ ಮೊಟ್ಟೆ ದೋಸೆ. ಇದು ತುಂಬಾ ಚೆನ್ನಾಗಿರುತ್ತೆ.
ಹೆಲ್ದಿ ರೆಸಿಪಿ ಆಗಿರುವಂಥದ್ದು. ಈ ರೀತಿ ನೋಡಿ, ಇದು ನಾನು ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ನಂತರ ಈಗ ನಾನು ಪಚ್ಚೆಸರು ಒಂದು ಮುಂಚಿನ ದಿನ ರಾತ್ರಿನೇ ನೆನೆಸಿಟ್ಟಿದ್ದೀನಿ. ಈಗ ಬೆಳಿಗ್ಗೆ ನೋಡಿ ಇದು ನೆಂದಿದೆ. ಇದಕ್ಕೆ ನಾನು ಒಂದು ಸಣ್ಣ ಶುಂಠಿ ಹಾಕ್ತಾ ಇದ್ದೀನಿ, ಮತ್ತೆ ಒಂದು ಹಸಿ ಮೆಣಸನ್ನು ಕಟ್ ಮಾಡಿ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಬೋದು, ನಮ್ಮಲ್ಲಿ ಇಲ್ಲ ನಾನು ಹಾಕ್ಲಿಲ್ಲ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಕರ್ಕಡಿ ಫಸ್ಟ್ ಪೇಸ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಕಟ್ಕಡಿ ಆದ ನಂತರ ಇದಕ್ಕೆ ನಾನು ಒಂದು ಅರ್ಧ ಬೌಲಷ್ಟು ರವೆನ ಹಾಕ್ತಾ ಇದ್ದೀನಿ. ರವೆನ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಈಗ ಚೆನ್ನಾಗಿ ನುಣ್ಣಗೆ ಇದನ್ನ ಏನ್ ಮಾಡ್ಬೇಕಂತ ಹೇಳಿದ್ರೆ ರುಬ್ಕೊಳ್ಬೇಕು. ಹಿಟ್ಟು ಚೆನ್ನಾಗಿ ದೋಸೆ ಹಿಟ್ಟಿನ ಹದದಲ್ಲಿ ಇದನ್ನ ಆಡ್ಕೊಳ್ಬೇಕು. ನೋಡಿ, ಇದನ್ನ ನಾನು ಇನ್ನೊಂದು ಪಾತ್ರಕ್ಕೆ ಇದನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಏನಾಗಿದೆ, ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ಬೇಕು ಈ ರೀತಿ. ಇದನ್ನ ನಾನು ಒಂದ್ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಉಪ್ಪೆಲ್ಲ ಕಲ್ದ ಹಾಗೆ ಹಿಟ್ಟಿನ ಜೊತೆ ಕಲ್ಸ್ಕೊಳ್ಬೇಕು. ನೋಡಿ, ಈ ಹದದಲ್ಲಿ ಕನ್ಸಿಸ್ಟೆನ್ಸಿ ಅದು. ಈಗ ಏನ್ ಮಾಡ್ತಿದ್ದೀನಿ, ನಾನು ದೋಸೆ ಕಾವಲಿಗೆ ಹಾಕಿ ನೋಡಿ, Uddin dosa ಹಿಟ್ಟು ನಾನು ಹೇಗೆ ಇದು ಮಾಡಿದ್ದು ಅದೇ ರೀತಿ ರೋಸ್ಟ್ ಆಗಿ ನಾನು ಇದನ್ನ ಮುಚ್ಚಿಟ್ಟು ದೋಸೆ ಮಾಡ್ತಿದ್ದೀನಿ. ನೋಡಿ, ಈಗ ಇದನ್ನ ನಾನು ನಿಧಾನವಾಗಿ ಎತ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇದು ಹೆಚ್ಚಿಗೆ ಹೊತ್ತು ಇಟ್ಟರೆ ಇದೇನಾಗುತ್ತೆ, ಬೇಗ ಬುಡ ಕಪ್ಪಾಗ್ಬಿಡುತ್ತೆ. ಅದಕ್ಕಾಗಿ ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿ ಇದನ್ನ ಮರ್ಚಿ ಹಾಕ್ತಾ ಇದ್ದೀನಿ. ನೋಡಿ, ಇದು ಹಸಿರು ಬಣ್ಣದಲ್ಲಿ ಚೆನ್ನಾಗಿರುತ್ತೆ. ಇದು ಹೆಲ್ದಿ ರೆಸಿಪಿ. ಇದಕ್ಕೊಂದ್ ಸ್ವಲ್ಪ ನಾನು ಟೊಮೆಟೊ ಕೆಚಪ್ ಅನ್ನ ಹಾಕ್ತಾ ಇದ್ದೀನಿ. ಹಾಕಿ ಎಲ್ಲಾ ಕಡೆಗೂ ಹರಡಿ ಇದಕ್ಕೆ ನಾನು ಅವಾಗ ತೋರಿಸಿದಂಗೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಕಟ್ ಮಾಡಿಟ್ಟಿದ್ದೀನಿ. ಅದನ್ನೆಲ್ಲ ಮಿಡ್ಲಲ್ಲಿ ಹಾಕಿ ಇದಕ್ಕೆ ನಾನು ಚೀಸ್ ಅನ್ನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿ ಹಾಕಿ ಇದನ್ನ ಏನ್ ಮಾಡ್ಬೇಕು, ಈಗ ಫೋಲ್ಡ್ ಮಾಡ್ಬೇಕು. ಈಗ ಚೆನ್ನಾಗಿ ಫೋಲ್ಡ್ ಮಾಡ್ಲಿಕ್ಕೆ ಆಗುತ್ತೆ, ಯಾಕಂದ್ರೆ ನಾವು ಮರ್ಚ್ ಹಾಕಿರೋದ್ರಿಂದ. ನೋಡಿ, ಈ ರೀತಿ ನಾನು ಈಗ ಇನ್ನೊಂದು ದೋಸೆನ ಕಾಳನ್ನ ಚೆನ್ನಾಗಿ ಒರೆಸ್ಕೊಂಡು ಅದ್ರ ಮೇಲೆ ನಾನು ಇನ್ನೊಂದು ದೋಸೆನ ಅದೇ ರೀತಿ ತೆಳುವಾಗಿ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಈಗ ಬೆಂದಿದೆ. ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ನಾನು ತುಪ್ಪ ಹಾಕಿ ಇದನ್ನ ಮಗ್ಚಾಕ್ತಾ ಇದ್ದೀನಿ ದೋಸೆನ. ನೋಡಿ, ಸ್ವಲ್ಪ ರೋಸ್ಟ್ ಆಗೋ ತನಕ. ನೋಡಿ, ಈಗ ರೋಸ್ಟ್ ಆಗಿದೆ. ಈಗ ನಾನು ಇದಕ್ಕೆ ಟೊಮೆಟೊ ಕೆಚಪ್ ಹಾಕಿ ಮತ್ತೆ ಎಲ್ಲಾ ಕಡೆಗೂ ಹರಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮಕ್ಳಿಗಂತೂ ತುಂಬಾ ಇಷ್ಟ ಈ ರೆಸಿಪಿ. ಇದು ಮಧ್ಯಭಾಗದಲ್ಲಿ ನಾನೇನ್ ಮಾಡ್ತಾ ಇದ್ದೀನಿ, ಈಗ ನಾನು ಹೇಳಿದ ಹಾಗೆ ಅಥವಾ ನೀರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ತೀನಿ. ನಂತರ ಚೀಸ್ ಎಲ್ಲ ಇಟ್ಟು ಮತ್ತೆ ಫೋಲ್ಡ್ ಮಾಡ್ತೀನಿ. ಇದೇ ರೀತಿ ಫೋಲ್ಡ್ ಮಾಡಿ ಈಗ ನೋಡಿ, ನಮ್ಮ ಪಚ್ಚೆಸರು ದೋಸೆ ರೆಡಿಯಾಗಿದೆ. ಹೆಸರು ಕಾಳು ದೋಸೆ ರುಚಿ ರುಚಿಯಾದಂತಹ ಆರೋಗ್ಯಕರವಾದಂತಹ ಹೆಸರು ಕಾಳು ದೋಸೆ ರೆಡಿಯಾಗಿದೆ. ಈಗ ನೆಕ್ಸ್ಟ್ ಒಂದು ಇನ್ನೊಂದು ಬೌಲ್ನಲ್ಲಿ ಒಂದು ಬೌಲಷ್ಟು ರಾಗಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ನಾನು ಅಕ್ಕಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಇದನ್ನ ಹಾಕಿ ಇದಕ್ಕೆ ನಾನು ನೀರನ್ನ, ಹಸಿಮೆಣಸನ್ನ ಒಂದು ಅರ್ಧ ಚಮಚದಷ್ಟು ಹಸಿಮೆಣಸು ಮತ್ತು ಟೊಮೆಟೊ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ರುಚಿಗೆ ಉಪ್ಪು ಹಾಕ್ತಾ ಇದ್ದೀನಿ. ಮತ್ತೆ ನೀರು ಹಾಕಿ ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ತಾ ಇದ್ದೀನಿ. ಇದನ್ನ ದೋಸೆ ಹದದಲ್ಲಿ, ನೀರು ದೋಸೆ ಹದದಲ್ಲಿ ಇದನ್ನ ಕಲ್ಸ್ಕೊಳ್ಬೇಕು ತೆಳುವಾಗಿ. ಈ ರೀತಿ ಕಲ್ಸ್ಕೊಂಡು ಈಗ ನೋಡಿ, ಇದು ಚೆನ್ನಾಗಿ ಕಲ್ ಕಲ್ಸಿದ ಮೇಲೆ ನಾವೇನ್ ಮಾಡ್ಬೇಕು, ಈಗ ಅದೊಂದು ಹತ್ತು ನಿಮಿಷ ಹಾಗೆ ಬಿಡಬೇಕು. ನಂತರ ಇನ್ನೊಂದು ಸಣ್ಣ ಒಗ್ಗರಣೆ ಕಾವಲಿಗೆ ನಾನು ಒಂದು ಐದರಿಂದ ಆರು ಹಸಿ ಮೆಣಸನ್ನ ಈ ರೀತಿ ಕಟ್ ಮಾಡಿ ಎಣ್ಣೆ ಹಾಕಿ ಬೇಯಿಸ್ಕೋತೀನಿ, ಚೆನ್ನಾಗಿ ಹುರ್ಕೋತೀನಿ. ನಂತರ ನೀರುಳ್ಳಿನ ಹಾಕಿ ಚೆನ್ನಾಗಿ ಅದನ್ನು ಹುರ್ಕೋತೀನಿ. ನಂತರ ಇದಕ್ಕೆ ಒಂದು ಮೂರು ಶುಂಠಿನ ಹಾಕ್ತಾ, ಸಾರಿ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ನಂತರ ನಾನು ಒಂದೆರಡು ಗೋಡಂಬಿನ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಇದನ್ನ ಹುರ್ಕೊಳ್ಬೇಕು ಎಣ್ಣೆಯಲ್ಲಿ. ನೋಡಿ, ಈ ರೀತಿ ಆಗ್ಬೇಕು. ಹಸಿಮೆಣಸು ಖಾರ ಎಲ್ಲ ಹೋಗ್ಬೇಕು. ಅದಕ್ಕೋಸ್ಕರ ಇದನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ಈ ರೀತಿ ಹುರ್ಕೊಂಡು ತಗೊಂಡ ನಂತರ ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕಿ ಒಂದು ಒನ್ ಟೇಬಲ್ ಸ್ಪೂನ್ ಅಷ್ಟು ನಾನು ಮೊಸರು ಹಾಕ್ತಿದ್ದೀನಿ. ನೋಡಿ, ಈ ರೀತಿ ನಾನು ಹರ್ಕೊಂಡಿದ್ದೀನಿ. ಇದನ್ನ ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಈ ರೀತಿ ಚಟ್ನಿ ಹೋಟೆಲ್ಗಳಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ದೋಸೆಗೆಲ್ಲ ಮಾಡ್ತಾರೆ. ಈ ಚಟ್ನಿ ತುಂಬಾ ರುಚಿಯಾಗೂ ಇರುತ್ತೆ, ಖಾರ ಖಾರನೂ ಆಗಿರುತ್ತೆ. ಈಗ ನೋಡಿ, ಇದು ನಮ್ಮ ರಾಗಿ ದೋಸೆಗೆ ಇದು ರೆಡಿ ಆಗಿದೆ. ಈಗ ನಾನು ಎಣ್ಣೆ ಕಾವಲಿಗೆ ಎಣ್ಣೆ ಹಚ್ಚಿ ಈಗ ನಾನೇನ್ ಮಾಡ್ತಾ ಇದ್ದೀನಿ, ದೋಸೆನ ಹೊಯ್ತಾ ಇದ್ದೀನಿ. ಈ ರೀತಿ ತೆಳುವಾಗಿ ಮೇಲ್ಗಡೆಯಿಂದ ಹೊಯ್ಬೇಕು. ಈಗ ಮುಚ್ಚಿಟ್ಟು ಒಂದ್ ಎರಡು ನಿಮಿಷ ನಂತರ ನೋಡಿ, ಈಗ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಇದನ್ನೇನ್ ಮಾಡ್ತಾ ಇದ್ದೀನಿ, ನಾನು ನಿಧಾನವಾಗಿ ಮರ್ಚ್ ಹಾಕ್ತಾ ಇದ್ದೀನಿ. ಈಗ ನೋಡಿ, ನಮ್ಮ ದೋಸೆ ಈಗ ಮತ್ತೊಂದು ಭಾಗದಲ್ಲಿ ಚೆನ್ನಾಗಿ ರೋಸ್ಟ್ ಆಗ್ಬೇಕು. ರೋಸ್ಟ್ ಆದ ನಂತರ ಈಗ ನಮ್ಗೆ ರುಚಿ ರುಚಿಯಾದಂತಹ ದೋಸೆ, ರಾಗಿ ದೋಸೆ ಜೊತೆಗೆ ನಾನು ಮಾಡಿರುವ ಚಟ್ನಿ ಜೊತೆಗೆ ಈ ದೋಸೆನ ಈಗ ಸರ್ವ್ ಮಾಡ್ತಾ ಇದ್ದೀನಿ.